ಗಾಳಿಪಟ ಸಿನಿಮಾದಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದ ನಾಯಕಿ ಅಂತಂದರೆ ಅದು ನೀತು ಶೆಟ್ಟಿ ಅಂತಲೇ ಹೇಳ್ಬೋದು. ಹೌದು, ಇಂಥ ನೀತು ಶೆಟ್ಟಿಯವರು ಇನ್ನಿಲ್ಲ. ಹಾಗಾದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ನೀತು ಶೆಟ್ಟಿಯವರು ಮೊಂಬತ್ತಿ ಎಂಬ ಸಿನಿಮಾವನ್ನು ಕೂಡ ಮಾಡಿದರು. ಇನ್ನು ಗಣೇಶ ಎಂಬ ಸಿನಿಮಾವನ್ನು ಕೂಡ ವಿಜಯ ರಾಘವೇಂದ್ರ ಜೊತೆ ನಾಯಕಿಯಾಗಿ ಕೂಡ ಮಾಡಿದರು. ನಂತರ ಗಾಳಿಪಟ ಮಾಡಿದ್ರು. ನಂತರ ವಜ್ರ ಮುಖಿ ಅಂತ ಹಾರರ್ ಮೂವಿನೂ ಕೂಡ ಇವರು ಮಾಡಿದ್ರು. ಇಷ್ಟು ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟಂಥ ಇವರು ನೀತು ಅವರು ಇಂದು ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, 2010 ನಂತರ ಬಿಗ್ ಬಾಸ್ ಎಲ್ಲ ಬಂದು ಮುಗಿದ ನಂತರ ಇವರು ಯಾವ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಒಂದು ಸಿನಿಮಾ ಮಾತ್ರ ವಜ್ರಮುಖಿಯಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಮತ್ತೆಲ್ಲರೂ ಕಾಣಿಸ್ಲಿಲ್ಲ ಅಂತ ಹೇಳ್ಬೋದು. ನಂತರ ಅವರ ದೇಹ ತೂಕ ಕೂಡ ಅತಿ ಹೆಚ್ಚಾಗಿ ಆಯಿತು. ಸದ್ಯ ನೀತಿ ಶೆಟ್ಟಿ ಇಂದಿಗೂ ಸಹ ಮದುವೆನೂ ಕೂಡ ಆಗಿಲ್ಲ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅವರ ದೇಹ ತೂಕದಿಂದ ಅವರಿಗೆ ಸಿನಿಮಾ ರಂಗದಲ್ಲಿ ಅವಕಾಶಗಳು ಬಹಳ ಮಟ್ಟಿಗೆ ಕಡಿಮೆ ಆಯಿತು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ಬಗ್ಗೆ ಅವರು ಅಳಲನ್ನು ಕೂಡ ಇತ್ತೀಚೆಗೆ ತೋಡಿಕೊಂಡಿದ್ದ ಘಟನೆ ಕೂಡ ಒಂದು ನಡೆದಿತ್ತು. ಸದ್ಯ ಇದರಿಂದ ನೀತಿ ಶೆಟ್ಟಿ ಅವರು ಸಿನಿಮಾ ರಂಗದಿಂದ ಬಹುತೇಕ ದೂರನೇ ಉಳಿದು ಬಿಟ್ಟರು. ಈಗ ಸ್ವಂತ ಅವರದೇ ಆದಂಥ ಕೆಲವೊಂದು ಬಿಸ್ನೆಸ್ಗಳನ್ನು ಮಾಡಿಕೊಂಡು ನೋಡಿಕೊಂಡು ಆರಾಮಾಗಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಆಗ ನೀವೇನಂತೀರ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದ್ದಕ್ಕೆ ನೀತು ಶೆಟ್ಟಿ?